ಇದು ಟ್ಯಾಕ್ಸ್ ಟೆರರಿಸಂ ತರ ಈ ಸರ್ಕಾರ ಮಾಡಿದೆ. ಏ ನಾವು ಏನ್ ಟ್ಯಾಕ್ಸ್ ಹಾಕಿದ್ರಿ, ಅದರಲ್ಲಿ ಏನ್ ಬರ್ತತೆ, ಸಾವಿರ ಕೋಟಿ, ಎರಡ್ ಸಾವಿರ ಕೋಟಿ ಅಂತ ಅನ್ಗಂತಾರೆ ಎಲ್ಲ. ಸುಮ್ನೆ ಬೆಂಗಳೂರದ ಒಂದು ಎಕ್ಸಾಂಪಲ್ ಕೊಡ್ತೀನಿ ಅಧ್ಯಕ್ಷ. ಕಸದ ತೆರಿಗೆ ಏಳ್ನೂರ ಐವತ್ತು ಕೋಟಿ ಬರ್ತದೆ, ಹಾಲಿನ ತೆರಿಗೆಯಿಂದ ಸಾವಿರದ ಮುನ್ನೂರು ಕೋಟಿ ಬರ್ತದೆ, ಪೆಟ್ರೋಲ್ ಡೀಸೆಲ್ ಇಂದ ಆರ್ ಸಾವಿರದ ಐನೂರು ಕೋಟಿ ಬರ್ತದೆ, ಬಸ್ ಪ್ರಯಾಣ ದರ ಏರಿಕೆಯಿಂದ ಒಂದು ಸಾವಿರ ಕೋಟಿ ಬರ್ತದೆ, ವಾಹನಗಳ ನೋಂದಣಿ ಶುಲ್ಕ ಮೂರ್ ಸಾವಿರದ ಮುನ್ನೂರು ಕೋಟಿ, ಕಾವೇರಿ ಕುಡಿಯುವ ನೀರಿನ ದರ ಆರ್ನೂರು ಕೋಟಿ, ಒಳಚರಂಡಿ ದಂಡಗಳು ಐದು ಕೋಟಿ, ಎಣ್ಣೆ ಮೂರ್ ಸಾವಿರ ಕೋಟಿ, ಮದ್ಯದ ಲೈಸೆನ್ಸ್ಗೆ ಮುನ್ನೂರು ಕೋಟಿ, ವಿದ್ಯುತ್ ದರ ಏರಿಕೆ ಹನ್ನೆರಡು ಸಾವಿರ ಕೋಟಿ, ಮೆಟ್ರೋ ಪ್ರಯಾಣದಿಂದ ನಾನೂರ ಐವತ್ತು ಕೋಟಿ ಎಕ್ಸ್ಟ್ರಾ, ಆಸ್ತಿಗಳ ಮಾರ್ಗಸೂಚಿ ದರ ಜಾ- ಜಾಸ್ತಿ ಮಾಡಿದರ ನಾಲ್ಕು ಸಾವಿರ ಕೋಟಿ, ಸ್ಟಾಂಪ್ ಡ್ಯೂಟಿ ಹೆಚ್ಚಳ ಎರಡ್ ಸಾವಿರ ಕೋಟಿ, ವೃತ್ತಿ ತೆರಿಗೆ ಹೆಚ್ಚಳ ನೂರೈವತ್ತು ಕೋಟಿ, ಸರ್ಕಾರಿ ಕಾಲೇಜುಗಳ ಶೈಕ್ಷಣಿಕ ಶುಲ್ಕ ಹದಿನೈದು ಕೋಟಿ, ಸರ್ಕಾರಿ ಆಸ್ಪತ್ರೆ ಸೇವಾ ಶುಲ್ಕ ಐದು ಕೋಟಿ, ಮೃಗಾಲಯ ಪ್ರವೇಶ ಇಪ್ಪತ್ತೈದು ಕೋಟಿ, ಕಾರ್ಮಿಕ ಕಲ್ಯಾಣ ಎರಡು ಕೋಟಿ, ಬಿಬಿಎಂಪಿ ನಕ್ಷೆ ಮಂಜೂರಾತಿ ಶುಲ್ಕ ಐದು ಸಾವಿರ ಕೋಟಿ, ಬಿಡಿಎ ಸ್ವತ್ತು ಐದು ಕೋಟಿ, ಜನನ ಮರಣ ಪತ್ರ ಹತ್ತು ಕೋಟಿ, ಎಲ್ಲ ಅಂದಾಜು ಐವತ್ತಾರು ಸಾವಿರದ ನಾನೂರ ಇಪ್ಪತ್ತೆರಡು ಕೋಟಿ ಟ್ಯಾಕ್ಸ್ ಹಾಕಿದ್ದಾರೆ. ಇಷ್ಟು ಹಣ ಜಾಸ್ತಿ ಬಂದ್ರು ಕೂಡ ಸರ್ಕಾರ ಅಭಿವೃದ್ಧಿಗೆ ಯಾಕೆ ಹಣ ಕೊಡ್ತಾ ಇಲ್ಲ? ಈ ಐವತ್ತಾರು ಸಾವಿರ ಕೋಟಿ ಟ್ಯಾಕ್ಸ್ ಎಲ್ಲೋಯ್ತು? ಇದು ಟ್ಯಾಕ್ಸ್ ಟೆರರಿಸಂ ತರ ಈ ಸರ್ಕಾರ ಮಾಡಿದೆ. ಏ ನಾವು ಏನ್ ಟ್ಯಾಕ್ಸ್ ಹಾಕಿದ್ರಿ, ಅದರಲ್ಲಿ ಏನ್ ಬರ್ತತೆ, ಸಾವಿರ ಕೋಟಿ, ಎರಡ್ ಸಾವಿರ ಕೋಟಿ ಅಂತ ಅನ್ಗಂತಾರೆ ಎಲ್ಲ. ಸುಮ್ನೆ ಬೆಂಗಳೂರದ ಒಂದು ಎಕ್ಸಾಂಪಲ್ ಕೊಡ್ತೀನಿ ಅಧ್ಯಕ್ಷ. ಕಸದ ತೆರಿಗೆ ಏಳ್ನೂರ ಐವತ್ತು ಕೋಟಿ ಬರ್ತದೆ, ಹಾಲಿನ ತೆರಿಗೆಯಿಂದ ಸಾವಿರದ ಮುನ್ನೂರು ಕೋಟಿ ಬರ್ತದೆ, ಪೆಟ್ರೋಲ್ ಡೀಸೆಲ್ ಇಂದ ಆರ್ ಸಾವಿರದ ಐನೂರು ಕೋಟಿ ಬರ್ತದೆ, ಬಸ್ ಪ್ರಯಾಣ ದರ ಏರಿಕೆಯಿಂದ ಒಂದು ಸಾವಿರ ಕೋಟಿ ಬರ್ತದೆ, ವಾಹನಗಳ ನೋಂದಣಿ ಶುಲ್ಕ ಮೂರ್ ಸಾವಿರದ ಮುನ್ನೂರು ಕೋಟಿ, ಕಾವೇರಿ ಕುಡಿಯುವ ನೀರಿನ ದರ ಆರ್ನೂರು ಕೋಟಿ, ಒಳಚರಂಡಿ ದಂಡಗಳು ಐದು ಕೋಟಿ, ಎಣ್ಣೆ ಮೂರ್ ಸಾವಿರ ಕೋಟಿ, ಮದ್ಯದ ಲೈಸೆನ್ಸ್ಗೆ ಮುನ್ನೂರು ಕೋಟಿ, ವಿದ್ಯುತ್ ದರ ಏರಿಕೆ ಹನ್ನೆರಡು ಸಾವಿರ ಕೋಟಿ, ಮೆಟ್ರೋ ಪ್ರಯಾಣದಿಂದ ನಾನೂರ ಐವತ್ತು ಕೋಟಿ ಎಕ್ಸ್ಟ್ರಾ, ಆಸ್ತಿಗಳ ಮಾರ್ಗಸೂಚಿ ದರ ಜಾ- ಜಾಸ್ತಿ ಮಾಡಿದರ ನಾಲ್ಕು ಸಾವಿರ ಕೋಟಿ, ಸ್ಟಾಂಪ್ ಡ್ಯೂಟಿ ಹೆಚ್ಚಳ ಎರಡ್ ಸಾವಿರ ಕೋಟಿ, ವೃತ್ತಿ ತೆರಿಗೆ ಹೆಚ್ಚಳ ನೂರೈವತ್ತು ಕೋಟಿ, ಸರ್ಕಾರಿ ಕಾಲೇಜುಗಳ ಶೈಕ್ಷಣಿಕ ಶುಲ್ಕ ಹದಿನೈದು ಕೋಟಿ, ಸರ್ಕಾರಿ ಆಸ್ಪತ್ರೆ ಸೇವಾ ಶುಲ್ಕ ಐದು ಕೋಟಿ, ಮೃಗಾಲಯ ಪ್ರವೇಶ ಇಪ್ಪತ್ತೈದು ಕೋಟಿ, ಕಾರ್ಮಿಕ ಕಲ್ಯಾಣ ಎರಡು ಕೋಟಿ, ಬಿಬಿಎಂಪಿ ನಕ್ಷೆ ಮಂಜೂರಾತಿ ಶುಲ್ಕ ಐದು ಸಾವಿರ ಕೋಟಿ, ಬಿಡಿಎ ಸ್ವತ್ತು ಐದು ಕೋಟಿ, ಜನನ ಮರಣ ಪತ್ರ ಹತ್ತು ಕೋಟಿ, ಎಲ್ಲ ಅಂದಾಜು ಐವತ್ತಾರು ಸಾವಿರದ ನಾನೂರ ಇಪ್ಪತ್ತೆರಡು ಕೋಟಿ ಟ್ಯಾಕ್ಸ್ ಹಾಕಿದ್ದಾರೆ. ಇಷ್ಟು ಹಣ ಜಾಸ್ತಿ ಬಂದ್ರು ಕೂಡ ಸರ್ಕಾರ ಅಭಿವೃದ್ಧಿಗೆ ಯಾಕೆ ಹಣ ಕೊಡ್ತಾ ಇಲ್ಲ? ಈ ಐವತ್ತಾರು ಸಾವಿರ ಕೋಟಿ ಟ್ಯಾಕ್ಸ್ ಎಲ್ಲೋಯ್ತು?